ಸೈನಿಕರ ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರ ಆಯೋಜನೆ ಮಾಡಿ ಈ ಪುಣ್ಯ ಭೂಮಿಯಲ್ಲಿ ಸೇವೆ ಸಲ್ಲಿಸುತ್ತಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದು ಎನ್ಎಸ್ಎಸ್ ಶಿಬಿರದ ಕಾರ್ಯಕ್ರಮಾಧಿಕಾರಿ ಸುಬ್ರಾಯ್ ಪ್ರಭು ಅಭಿಪ್ರಾಯಪಟ್ಟಿದ್ದಾರೆ. ಹಾಸನ ತಾಲೂಕಿನ ಮೆಳಗೋಡು ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರವನ್ನು ಆಯೋಜಿಸಲಾಗಿದೆ. ಸೆಪ್ಟೆಂಬರ್ 16ರಿಂದ ಸೆಪ್ಟೆಂಬರ್ 22ರವರೆಗೆ ಆಯೋಜಿಸಲಾಗಿರುವ ಈ ಶಿಬಿರದಲ್ಲಿ ಮೆಳಗೋಡು ಗ್ರಾಮದ ನಿವೃತ್ತ ಯೋಧರುಗಳು ಭಾಗವಹಿಸಿ ಶಿಬಿರಾರ್ಥಿಗಳಿಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ನಿವೃತ್ತ ಯೋಧರುಗಳ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಕರಿಗೌಡ, ಹಾಸನ ಜಿಲ್ಲೆಯಲ್ಲಿಯೇ ವೀರ ಯೋಧರುಗಳ ಗ್ರಾಮ ಎಂದು ಹೆಸರಾಗಿರುವ ಹಾಸನ ತಾಲೂಕಿನ ಮೆಳಗೋಡು ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರ ಆಯೋಜನೆ ಮಾಡಿರುವುದು ನಮಗೆ ಸಂತಸದ ವಿಷಯ. ನಮ್ಮ ಗ್ರಾಮದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಯೋಧರು ದೇಶ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ 3,500ಕ್ಕೂ ಹೆಚ್ಚು ಸೈನಿಕರಿದ್ದು, ನಮ್ಮ ಒಂದು ಗ್ರಾಮದಲ್ಲಿಯೇ ಸುಮಾರು 60ಕ್ಕೂ ಹೆಚ್ಚು ಸೈನಿಕರು ದೇಶ ಸೇವೆ ಮಾಡುತ್ತಿದ್ದಾರೆ. ಇದು ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಸೈನಿಕರನ್ನು ದೇಶಕ್ಕೆ ನೀಡಿರುವ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಎಂದರು. ನಮ್ಮ ದೇಶ ಉಳಿಯಬೇಕೆಂದರೆ ಮನೆಗೊಬ್ಬರಂತೆ ದೇಶ ಸೇವೆ ಮಾಡಲು ಮುಂದೆ ಬರಬೇಕು ಎಂದು ಕರೆ ನೀಡಿದ ಅವರು, ಎನ್ಎಸ್ಎಸ್ ಶಿಬಿರಾರ್ಥಿಗಳು ತಾವು ಹೋದಲ್ಲೆಲ್ಲ ದೇಶ ಸೇವೆ ಮಾಡಲು ಯುವಕರನ್ನು ಪ್ರೇರೇಪಿಸುವಂತೆ ತಿಳಿಸಿದರು.
ಎಲ್ಲರೂ ಕೂಡ ಹೇಳ್ತಾರೆ, ಇಡೀ ಕರ್ನಾಟಕದಲ್ಲಿ ಮೆಳಗೋಡು ಗ್ರಾಮದಲ್ಲಿ ಸೈನಿಕರಿರುವಷ್ಟು ಯಾವ ಊರಿನಲ್ಲೂ ಇಲ್ಲ ಅಂತಲೂ ಹೇಳ್ತಾರೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಟೋಟಲಿ ಒಂದು 3,500 ಜನ ಸೈನಿಕರಿದ್ದಾರೆ. ಅದೇ ನಮ್ಮ ತಾಲೂಕು ಹಾಸನ ತಾಲೂಕಿನಲ್ಲಿ 1300ರಿಂದ 1400 ಜನ ಇದ್ದಾರೆ. ಅದೇ ನಮ್ಮ ಮೆಳಗೋಡು ಗ್ರಾಮದಲ್ಲಿ 60 ಜನದಿಂದ 62 ಜನ ಸೈನಿಕರಿದ್ದಾರೆ. ನಿಮಗೆ ಭಾಳ ತುಂಬ ಸಂತೋಷದ ವಿಚಾರ ಇದು. ಇನ್ನು ಮುಂದೆ ನಮ್ಮ ಗ್ರಾಮದಲ್ಲಿ ಇನ್ನೂ ಹೆಚ್ಚಾಗಿ ಇನ್ನೂ ಸೈನ್ಯಕ್ಕೆ ಸೇರ್ಲಿಕ್ಕೆ ಉತ್ಸಾಹ ಕೊಡ್ತಾ ಇದ್ದೀವಿ. ಅವರು ಕೂಡ ಸೇರ್ಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಎರಡನೇದೇನು ಅಂತ ಅಂದರೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ನಮ್ಮ ದೇಶ ಮಾಡಬೇಕು ಅಂತ ಎಲ್ಲರೂ ಕೂಡ ಹೋಗ್ಬೇಕು. ಯಾಕೆಂದರೆ ಅಲ್ಲೂ ಕೂಡ ಎಲ್ಲ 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 ಇದೆ. ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಎಲ್ಲ ಪ್ರತಿಯೊಂದು ಇದೆ.
ನಾವು ಒಂದು ಪುಣ್ಯ ಭೂಮಿಗೆ ಬಂದಿದ್ದೀವಿ. ಕಾಶ್ಮೀರಕ್ಕೆ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಅವರೆಲ್ಲ ಇಲ್ಲಿದ್ದಾರೆ ಅಂದರೆ ಅಲ್ಲಿ ಹೋಗಿ ಒಂದು ಯುದ್ಧ ಮಾಡಿರುವಂಥ ಒಂದು ಏನು ಶ್ರದ್ಧೆ ಬುದ್ಧಿಯಿಂದ ಮಾಡಿದ್ದಾರೆ, ಅದು ಇದು ನಮಗೂ ತಲುಪುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾವೆಲ್ಲ ಇಲ್ಲಿ ಒಂದು ಸೈನಿಕರ ಗ್ರಾಮದಲ್ಲಿ ಇದ್ದೀವಿ ಅಂತೇಳಿ ಹೇಳಿದರೆ, ಅದು ಎಸ್ಪೆಷಲಿ ಹಾಸನದಲ್ಲಿ ಒಂದು 1300ಕ್ಕೂ ಜಾಸ್ತಿ ಇದ್ದಾರೆ ಅಂದಾಗ ನಮ್ಗೆ ಇನ್ನೂ ಹೆಮ್ಮೆಯ ವಿಚಾರ. ಸೊ ದೇಶ ಸೇವೆ ಯಾವತ್ತಿದ್ದರೂ ಈಶ ಸೇವೆ ಫಸ್ಟ್.